ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಇನ್ನೇನು ದೀಪಾವಳಿ ಬಂದೇ ಬಿಡ್ತು. ಈ ದೀಪಾವಳಿಗೆ ಇಷ್ಟು ಸುಲಭವಾಗಿ ಬಾದುಷಾನ ಖಂಡಿತ ಟ್ರೈ ಮಾಡಿ. ತುಂಬಾ ಚೆನ್ನಾಗಿ ಲೇಯರ್ಡ್ ಆಗಿ ಪರ್ಫೆಕ್ಟ್ ಆಗಿ ಮನೆಯಲ್ಲೇ ಮದುವೆ ಮನೆ ಶೈಲಿಯ ಮತ್ತು ಬೇಕರಿ ಶೈಲಿಯ ಬಾದುಷಾನ ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಹಿಟ್ಟನ್ನ ಕಲಸ್ಕೊಳ್ಳೋದಕ್ಕೆ ಒಂದು ದೊಡ್ಡ ಪಾತ್ರೆನ ತಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡಿದ್ದೀನಿ. ನಂತರ 1 ಟೀ ಸ್ಪೂನ್ ಉಪ್ಪು ಮತ್ತೆ ಚಿಟಿಕೆ ಸೋಡಾನ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಕಲಸ್ಕೊಳ್ಬೇಕು. ಒಮ್ಮೆಲೆ ನೀರನ್ನ ಹಾಕೊಂಡು ಕಲಸ್ಕೋಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಈ ರೀತಿಯಾಗಿ ಕಲಸ್ಕೋಬೇಕು. ತುಂಬಾ ಪ್ರೆಷರ್ ಹಾಕಿ ನಾದೋದಕ್ಕೂ ಹೋಗ್ಬಾರ್ದು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರ್ಬೇಕು, ತುಂಬಾ ಗಟ್ಟಿಯಾಗಿರ್ಬಾರ್ದು. ನೋಡಿ, ಈ ಹದಕ್ಕೆ ಇದ್ರೆ ಸಾಕು. 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಇನ್ನ ಪಾಕ ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು 1 ಕಪ್ ಸಕ್ಕರೆಗೆ 1 ಕಪ್ ಅಷ್ಟು ನೀರನ್ನ ಹಾಕೋಬೇಕು. ಇದಕ್ಕೆ ಏಲಕ್ಕಿ ಫ್ಲೇವರ್ಗೋಸ್ಕರ ಹಾಕೋದು. ಒಂದೆರಡು ಏಲಕ್ಕಿನ ಜಜ್ಜಿ ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಆರೆಂಜ್ ಫುಡ್ ಕಲರ್ನ ಸೇರಿಸಿದ್ರೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಆರೆಂಜ್ ಫುಡ್ ಕಲರ್ನ ಬಳಸ್ತಿದ್ದೀನಿ. ಪಾಕ ಎಲ್ಲ ಆರಿದ ಮೇಲೆ ಸಕ್ಕರೆ ತರ ಬರಬಾರ್ದು ಅಂತ ಒಂದೆರಡು ಹನಿ ನಿಂಬೆ ರಸನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಇದೇನು ಒಂದೆಳೆ ಎರಡೆಳೆ ಪಾಕ ಬರೋದು ಬೇಡ, ಈ ರೀತಿ ಇದ್ರೆ ಸಾಕು. ಇನ್ನ 10 ನಿಮಿಷ ಆಗಿದೆ, ಹಿಟ್ಟು ನೆನೆದಿದೆ. ಹಿಟ್ಟನ್ನ ಈ ರೀತಿ ಕೈಯಿಂದಾನೇ ಸ್ಟ್ರೆಚ್ ಮಾಡ್ಕೋಬೇಕು. ಈ ರೀತಿ ಸ್ಟ್ರೆಚ್ ಮಾಡ್ಕೋದ್ರಿಂದ ಬಾದುಷಾ ಲೇಯರ್ ಲೇಯರ್ಡ್ ಆಗಿ ತುಂಬಾನೇ ಚೆನ್ನಾಗಿ ಹೊರಗೆ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಕೈಯಿಂದ ಈ ರೀತಿ ನಿಧಾನವಾಗಿ ರೌಂಡ್ ಆಗಿ ತಿರುಗಿಸ್ಕೊಂಡು ಈ ರೀತಿ ಎಡ್ಜ್ಗೆ ತಂದು ಒಂದು ಹೋಲ್ ಮಾಡಿದ್ರೆ ಬಾದುಷಾ ರೆಡಿ. ಇದೇ ರೀತಿ ಎಲ್ಲಾ ಉಂಡೆಗಳನ್ನ ನಾನು ಈ ರೀತಿ ರೆಡಿ ಮಾಡಿ ಏನು ಬಳಸದೆ ಕೈಯಲ್ಲೇ ನಾನು ಹೇಳಿದ ರೀತಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬಾದುಷಾ ರೆಡಿ ಆಗುತ್ತೆ. ಇನ್ನ ಎಣ್ಣೆ ಕಾದಿದೆ. ಒಂದೊಂದೇ ಬಾದುಷಾನ ನಿಧಾನವಾಗಿ ಎಣ್ಣೆಯಲ್ಲಿ ಬಿಡಬೇಕು. ಒಂದೊಂದಾಗಿ ಈ ರೀತಿ ನಿಧಾನವಾಗಿ ಎಣ್ಣೆಯಲ್ಲಿ ಎಲ್ಲ ಬಾದುಷಾಗಳನ್ನ ಬಿಡಬೇಕು. ನಂತರ ಒಂದು ಸ್ಪೂನ್ ತಗೊಂಡು ಈ ರೀತಿ ಚಮಚೆಯ ಹಿಂದಿನಿಂದ ನಿಧಾನವಾಗಿ ಕೈಯಾಡಿಸಬೇಕು. ಯಾಕಂದ್ರೆ ಇನ್ನೂ ಬೆಂದಿರಲ್ಲ ಅಲ್ವಾ, ಕಟ್ ಆಗ್ಬಾರ್ದು ಅಂತ. ಒಂದೊಂದನ್ನ ನಿಧಾನವಾಗಿ ತಿರುವಿ ಹಾಕೋಬೇಕು. ಕಲರ್ ಎಷ್ಟು ಸೊಗಸಾಗಿದೆ ಅಂತ ನೋಡಿ, ಎಷ್ಟು ಲೇಯರ್ಡ್ ಆಗಿ ಬಂದಿದೆ ಬಾದುಷಾ ಅಂತ. ನಾನು ಹೇಳಿದ ಅಳತೆಯಲ್ಲಿ ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ ಯಾವುದು ಕಷ್ಟ ಆಗಲ್ಲ, ಚೆನ್ನಾಗಿ ಬರುತ್ತೆ. ಗೋಲ್ಡನ್ ಕಲರ್ ಬಂದಿದೆ, ಲೇಯರ್ಡ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಬಹುದು. ಎಷ್ಟು ಪರ್ಫೆಕ್ಟ್ ಆದ ಲೇಯರ್ ಬಂದಿದೆ, ಬೇಕರಿ ಶೈಲಿಯಲ್ಲಿ ಸಿಗೋ ತರಾನೇ ಕಾಣ್ತಿದೆ. ಟೇಸ್ಟ್ ಕೂಡ ಸೇಮ್ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಇನ್ನ ಒಂದೊಂದೇ ಎಣ್ಣೆಯಿಂದ ನಿಧಾನವಾಗಿ ತಕೊಂಡು ಪಾಕಕ್ಕೆ ಹಾಕೊಳ್ಬೇಕು.
ಇನ್ನ ಒಂದೊಂದೇ ಬಾದುಷಾನ ಪಾಕಕ್ಕೆ ಹಾಕೋಬೇಕು. ಎಲ್ಲ ಬಾದುಷಾಗೆ ಪಾಕನ ಸರಿಯಾಗಿ ಹಿಡ್ಕೊಂಡು 10 ನಿಮಿಷಕ್ಕೆ ಎಲ್ಲ ಚೆನ್ನಾಗಿ ಪಾಕ ಹಿಡಿದು ರೆಡಿಯಾಗಿರುತ್ತೆ. ಅಲ್ಲಿ ತನಕ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಈ ರೀತಿ ಎಲ್ಲದಕ್ಕೂ ಪಾಕನ ಹಾಕೊಳ್ಬೇಕು. ತುಂಬಾನೇ ಚೆನ್ನಾಗಿ, ತುಂಬಾ ಶೈನಿಂಗ್ ಆಗಿ, ಹೊರಗೆ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟ್ ಆಗಿ ಒಂದು 10 ನಿಮಿಷ ಬಿಟ್ರೆ ತುಂಬಾನೇ ಚೆನ್ನಾಗಿ ರೆಡಿಯಾಗಿರುತ್ತೆ. ಇವಾಗ ಇದನ್ನ ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷ ಬಿಡಬೇಕು. ಇನ್ನ 10 ನಿಮಿಷ ಆಗಿದೆ. ಯಾವ ರೀತಿ ಬಾದುಷಾ ಬಂದಿದೆ ಅಂತ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಪಾಕನ ಹಿಡಿದಿಟ್ಕೊಂಡಿದೆ. ತುಂಬಾನೇ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಹೊರಗೆ ಕ್ರಿಸ್ಪಿ, ಒಳಗೆ ಸಾಫ್ಟ್. ಮನೆಯಲ್ಲಿ ಖಂಡಿತ ನಾನು ಹೇಳಿದ ವಿಧಾನದಲ್ಲಿ ಟ್ರೈ ಮಾಡಿ. ನಮಸ್ಕಾರ.